ಬಿಸಿಲು ಎತ್ತರ ಆಗೈತಿ, ಇಟ್ಟು ಬಿಸಿಲಾಗ ಅಕ್ಕ ಹೊಲಕ್ಕೆ ಹೊಕ್ಕಾಳ, ಪಾಪ ಎಷ್ಟು ತ್ರಾಸ ಆಕೈತಿ ನೋಡುವ ಅಕ್ಕಗ. ಈಕಿ ಅತ್ತಿ ಒಬ್ಬಾಕಿ ಜೊತೆಗೆ ಹೋದ್ರೆ ಏನು ಆಕೈತೆ ನೋಡು, ಮನ್ಯಾಗೆ ಕುಂತು ಸಟಿತ. ಹ್ಞೂ ಕಟ್ಟಿಗೆ ಇಟ್ಟು ಹೊರಗೆ ಹಾಕ್ತೀನಿ ಬಿಸಿಲಿಗೆ, ಜರ ಒಣಗ್ತಾವ. ಮತ್ತು ಸಂಜೆ ಕಡೆ ತಂದಕ್ಕೆ ಒಳಗೆ ಇಟ್ಕೊಂಡ್ರಾಯ್ತು, ಒತ್ಲಕ್ಕೆ ಹಚ್ಚಲಕ್ಕೆ ಬರ್ತಾವ, ನೀರು ಕಾಯ್ತಾವ ಚೆಂದಾಗಿ. ಗುಣಕಾಯಿಸು ತೆಗೆದಿಡ್ಬೇಕಾಗ್ಯದ, ತೆಗೆದಿಡೋದ ಆಗಲಾಗ್ಯದ. ಇವ್ರಿಗೆ ಎಷ್ಟು ಸಲ ಹೇಳೀನಿ, ಇದು ಬಚ್ಚಿಲ್ಲ ಹೊರಗೆ ಮಾಡಿಸ್ರಿ ಹೊರಗೆ ಮಾಡಿಸ್ರಿ ಅಂತ ಹೇಳ್ಕೇಸಿಂದ್ರ ಒಟ್ಟು ಕೇಳಂಗಿಲ್ಲ. ಇವರೊಬ್ರು ಅಂಥವ್ರಾರ, ಯಾರಿಗೆ ಹೇಳ್ಬೇಕಾ ಏನ, ಸಾಕು ಸಾಕಾಗೈತಿ. ಅದು ಏನು ಮನೆ ನೋಡಿ ಕೊಟ್ಟನೆ ನಮ್ಮ ಅಪ್ಪ, ನನಗರ ಸಾಕಾಗೈತಿ ನೋಡಪ್ಪ. ಈ ಮನ್ಯಾಗ ಕೆಲಸ ಮಾಡೋಕ್ಕೆ ಆಗಲ್ಲ, ಎಲ್ಲ ಇಲ್ಲೇ ಒಲೆ ಮುಂದೆ ಕಟ್ಟಿಗೆ ಇಡಬೇಕು, ಒಲೆ ಮುಂದೆ ಬಚ್ಚಲ ಎಲ್ಲ ಎಲ್ಲ ಐತಿ. ಹೆಂಗೆ ಮಾಡೋದ ಏನು, ಸಾಕು ಸಾಕಾಗೈತಿ ನನಗರ.
ಚೆನ್ನವ, ಕೆಲಸ ಮಾಡಕತ್ತೇನು?
ಇಲ್ರಿ, ಡ್ಯಾನ್ಸ್ ಮಾಡಕತ್ತಿದ್ದೆ, ಬರ್ತೀರನು ನೀವು?
ಏ ಹಂಗ್ಯಾಕೆ ಮಾತಾಡ್ತಿ ಚೆನ್ನವ? ಯಾಕ ಗುರ್ರ ಅನ್ನಕತ್ತಿಯಲ್ಲ? ಜಗಳ ಮಾಡ್ದೇನು ನಮ್ಮ ಅವ್ವನ ಜೊತೆ?
ಹಾಂ, ಮಾಡ್ಲಕ್ಕೇನು ಕೆಲಸ ಇಲ್ಲ ನನಗೆ, ಅದಕ್ಕೆ ನಿಮ್ಮ ಅವ್ವನ ಜೊತೆ ಕೂತ್ ಕೇಸಿದ್ರೆ ಜಗಳ ಮಾಡ್ತೀನಿ. ಮತ್ತೇನೈತಿ ಕೆಲಸ? ನಿಮ್ಮ ಅವ್ವಗೂ ಏನೂ ಕೆಲಸ ಇಲ್ಲ ಅಂದ್ರೆ ನನಗೂ ಏನೂ ಕೆಲಸ ಇಲ್ಲ ಅಂತ ಮಾಡಿರನು ಚಂತನ ಜಗಳ ಮಾಡ್ಲಕ್ಕ.
ಅಯ್ಯ ಹೋಲ್ ಬಿಡು, ಅಂತ ಪರಿ ಯಾಕೆ ಮಾತಾಡಕತ್ತಿ? ಅಂದಂಗ ಒಂದು ಕಪ್ ಚಾ ಮಾಡ್ಕೊಡ ಜರ, ಹೊರಗೆ ಹೋಗ್ತೀನಿ ಚಾ ಕುಡ್ದು.
ನನಗೆ ಮಾಡ್ಲಕ್ಕ ರಗಡ್ ಕೆಲಸ ಐತ್ರಿ ಏನ್ರಿ. ಈಗಾರ ಊಟ ಮಾಡಿ ಪಾಪ ಅಕ್ಕ ಇಡ್ತಾನ ಕೆಲಸ ಆಗ್ಯದಕ್ಕಿಂದು ಇಡ್ತಾನ ಕೆಲಸ ಮಾಡಿ ಈಗ ಹೊಲಕ್ಕುಗಳ ನಾನು ಈಗ ಕೆಲಸ ಮಾಡಕತ್ತೀನಿ. ಮತ್ತು ನಡ್ಬರ್ಕ್ ನಡ್ಬರ್ಕ್ ಬಂದು ಚಾ ಮಾಡಿಕೊಡು, ಅದು ಮಾಡಿಕೊಡು, ಇದು ಮಾಡಿಕೊಡು ಅನ್ನಕ್ಕೆ ಹೋಗ್ಬೇಡ್ರಿ. ಮತ್ತು ಈಗ ನಿಮ್ಮಿಂದ ನಿಮ್ಮ ಅವ್ವ ಬರ್ತಾಳ, ಒಂದು ದಿವಸ ಮಜ್ಜಿಗೆ ಮಾಡಿಕೊಡು, ಹಂಗೆ ಮಾಡಿಕೊಡು, ಹಿಂಗೆ ಮಾಡಿಕೊಡು ಅಂತ ಕೇಳ್ಕೊತ ಇದೇ ಮಾಡ್ಕೋತ ಕೂತ್ರ ಮತ್ತು ಬೇರೆ ಕೆಲಸ ಯಾವಾಗ ಮಾಡ್ಬೇಕು ನಾವು? ಮನ್ಯಾಗ ಏನು ಬೇರೆ ಕೆಲಸ ಇರಂಗಿಲ್ಲ ನಿಮ್ಗೆ? ಬರೀ ಚಾ ಮಾಡಿಕೊಡು, ಅದು ಮಾಡಿಕೊಡು, ಇದು ಮಾಡಿಕೊಡು, ಇದೇ ಆಕ್ಕೈತಿ ನಿಮ್ಮದು ದಿನಕ್ಕೆ ನೂರು ಸರ್ತಿ. ಹೋರಲ್ಲಿ ನಿಮ್ಮವ್ವ ಖಾಲಿ ಕೂತಾಳು, ಕರ್ಕೊಂಬಂದ್ಗೆ ಮಾಡಿಸ್ಕೊರಿ, ನನ್ನ ಕೆಲಸ ಐತಿ, ನಾ ಮಾಡ್ಕೊಡೋಕ್ಕಾಗಲ್ಲ ಇವಾಗ.
ಏ ನಿಮ್ಮವನ ಒಂದು ಕಪ್ ಚಾ ಮಾಡ್ಕೊಡಂದ್ರೆ ಎಷ್ಟು ಮಾತು ಮಾತಾಡ್ತೀಯಲ್ಲ, ಭಾರಿ ಆತು ಬಿಡು ನಿಂದು. ಹೋಲ್ ಬಿಡು, ಹೊರಗೆ ಕುಡಿತೀನಿ ತಗೋ.
ಹ್ಞೂ ಕುಡಿತೀರಿ, ಮತ್ತೆ ಕುಡಿಲಾರ್ದ ಏನು ಮಾಡ್ತೀರಿ? ಸಾವ್ಕಾರ ಮಂದಿ ಮತ್ತು ರೊಕ್ಕ ಇಟ್ಕೊಂಡಿರ್ತೀರಿ, ಕುಡಿತೀರಿ ಅಲ್ರಿ. ಬರೀ ನಾವು ಮನ್ಯಾಗ ಕತ್ತಿ ದುಡ್ದಂಗೆ ದುಡಿಯೋದಾಗೈತಿ ನಾವು ಹಣೆ ಬರ್ಕ. ಒಂದು ರೂಪಾಯಾರ ನಮ್ಮ ಬಲ್ಲಿ ಇರ್ತಾವನು? ಹಾಂ, ಎಲ್ಲ ದುಡ್ಡು ದುಡ್ದು ನಿಮ್ಮ ಕೈಯಾಗ ಕೊಡಬೇಕು, ಇಲ್ಲ ನಿಮ್ಮ ಅವ್ವನ ಕೈಯಾಗ ಕೊಡಬೇಕು. ಎಟ್ರ ಎಟ್ಟಂತ ಮಾಡ್ಬೇಕು ನಾವು ಕೆಲಸ ಮನ್ಯಾಗ? ನಮಗೇನು ಇದು ಇಲ್ಲ ಏನು ಕೆಲಸ? ನಾವೇನೋ ಮನುಷ್ಯರಿದ್ದೀವಿ ಏನಿದೀವಿ?
ಏ ಮಾರಾಯ್ತಿ, ನೀ ಯಾವ್ದ್ರ ಸಿಟ್ಟು ಯಾವ್ದ್ರ ಮೇಲೆ ಹಾಕಕ್ಕೆ ಹೋಗ್ಬೇಡ. ಇವಾಗ ಏನು ಹೇಳೋದೈತಿ ಅದು ಕರೆಕ್ಟಾಗಿ ಹೇಳ ನನಗೆ.
ಏನು ಹೇಳ್ಬೇಕ್ರಿ ನಿಮ್ಮಂಥವ್ರಿಗೆ? ಅಲ್ರಿ, ಎಷ್ಟು ದಿನದಿಂದ ಹೇಳ್ತೀನಿ ನಾ ನಿಮಗೆ, ಇದು ಬಚ್ಚಲ ತೆಗೀರಿ, ಹೊರಗೆ ಮಾಡಿಸ್ರಿ ಬಚ್ಚಲ, ಅಡ್ಗೆ ಮನ್ಯಾಗ ಜಾಗ ಸಣ್ಣದಾಗೈತಿ, ಈ ಕಟ್ಗೆನೂ ಇಲ್ಲ ಹಾಕಬೇಕು, ಕುಳ್ಳು ಇಲ್ಲ ಹಾಕಬೇಕು, ಅಡ್ಗೆನೂ ಇಲ್ಲ ಮಾಡಬೇಕು, ಹೆಂಗತ್ ಮಾಡೋದು ನಾವು? ನಮಗಂತ್ರ ಸಾಕು ಸಾಕು ಸಾಕಾಗ್ಯದ ನೋಡು. ಎಟ್ಟತ್ ಹೇಳ್ಬೇಕು ನಿಮಗೆ ನಾವು, ತೆಗಿರಿ ತೆಗಿರಿ ಬಚ್ಚಲು ಬ್ಯಾಡ ಇಲ್ಲಿ ಹೊರಗೆ ಮಾಡ್ರಿ ಅಂತ ಹೇಳ್ಕೇಸಿಂದ್ರ ಅದು ಏನು ಮನೆ ಕಟ್ಟಿರೋ ಅದು ಏನಿಲ್ಲೋ ನನಗರ ಒಂದು ತಿಳಿಯಲಾಗ್ಯದ ನಿಮ್ಮ ಮನೆ.
ಏ ಆತ್ ತಗೋ, ಈ ಸಲ ಮಾಡಮ್ ತಗೋ, ಇನ್ನೊಂದು ನಾಲ್ಕು ದಿನ ಹೋಲಿ ಮಾಡಮ್ ತಗೋ.
ಅಲ್ಲ, ನಿಮಗೆ ಕಟ್ಕೊಂಡು ಬಂದಾಗ ಹಿಡ್ದು ಇದ ಮಾತ ಹೇಳತ್ತೀರಿ ನೀವು, ಮಾಡಮ್ ತಗೋ ನಾಲ್ಕು ದಿನ ಹೋಲಿ, ಮಾಡಮ್ ತಗೋ ನಾಲ್ಕು ದಿನ ಹೋಲಿ. ಯಾ ನಾಲ್ಕು ದಿನ ಯಾವಾಗ ಬರ್ತದ ನನಗೆ ಅದು ತಿಳಿಯಲಾಗ್ಯದ ನೋಡು. ಇವತ್ತು ಹೇಳ್ಬಿಡ್ರಿ ನನಗೆ, ಮಾಡೋರ ಮಾಡೋರ ಇಲ್ಲ ನೀವು?
ಅಲ್ಲ, ಎಂಥ ಮನೆ ಕಟ್ಟಿರಿ ಅಟ್ಟು ಗೊತ್ತಿಲ್ಲ ನಿಮಗೆ? ಯಾರು ಕಟ್ಸಿದವ್ರ ಮನೆ? ಒಂದು ಜರಾರ ಖಬರ್ ಐತಿ ನಿಮ್ಮ ಅವ್ಗೆ? ಜರಾರ ಗೊತ್ತದ ಇಲ್ಲ? ಹೆಂಗ್ಸಗಳ ಏನಾಗಳಕಿ ಮನ್ಯಾಗ ಬಚ್ಚಲ ಮನೆ ಇಟ್ಟು ದೊಡ್ಡ ಮಾಡಿ ಕೇಸಿಂದ್ರ ಅಡುಗೆ ಮನೆ ನೋಡಿದ್ರೆ ಕಿಟ್ ಸಣ್ಣದು ಮಾಡಿಟ್ಟು ಹೆಂಗೆ ಅಡುಗೆ ಮಾಡ್ಬೇಕಿದ್ರಾಗ?
ಏನ ಚೆನ್ನಪ್ಪ, ನೀನು ಹೇಳ್ತೇನೆ ಬಾಯ್ ಬಡಿಲಕತ್ತಳಲ್ಲ, ಅಲ್ಲಿ ರಸ್ತಾ ಕೇಳಕತ್ತದ ನಿಮ್ಮ ಜಗಳು. ಏನು ಮನೆಗೆ ಏನು ಬರೀ ಜಗಳನೇ ಮಾಡ್ಕೊಂಡ್ ಇರ್ಬೇಕಂತ ಮಾಡಿರಿ ಹೆಂಗ ನೀವು?
ಹ್ಞೂ ಬಂದ್ರೇನು? ಇಡ್ತಾನ ಮನೆ ಸಂಪಿತ್ತು ನೋಡು, ಬಂದ್ರಲ್ಲ ಮತ್ತೆ. ಅಲ್ರಿ ಅತ್ತಿ, ಯಾರು ಜಗಳ ಮಾಡಕತ್ತಾರ ಅಂತ ಹೇಳಿ ಮಾತಾಡಕತ್ತೀರಿ ನೀವು ವಯಸ್ಸು?
ಅಯ್ಯ ನಮ್ಮವ್ವ, ನಿಂದ ಕೇಳಕತ್ತದ ಅಲ್ಲಿ ರಸ್ತಾ ಕೇಳಕತ್ತದಲ್ಲಿ ಮಂದೆಲ್ಲ ಕೇಳಕತ್ತಾರ. ಅಯ್ಯ ನಿನ್ ಸುಸಿ ಯಾಕ ಎರಡು ಜೋರ್ ಜೋರ್ ಮಾತಾಡಕತ್ತಾಳಲ್ಲ ಅಂತ ಹೇಳ್ಕೇಸಿಂದ್ರ ಮತ್ತೆ ಯಾರು ಕೇಳ್ತದ ನಿಂದು ಬಿಟ್ರ?
ಹಾಂ ಹೌದ್ರಿ, ನಂದ ಕೇಳ್ತದ ಮತ್ತೆ. ನಿಮ್ಮ ಮಗನೇನು ಮಾತಾಡಲ್ಲ ನೋಡು, ಬಾಯಾಗ ಉಂಡಿ ಇಟ್ಕೊಂಡು ಕೂತಾರ ನಿಮ್ಮ ಮಗ.
ಏನ್ ತಿರ್ಬೋಕ್ ಹೆಂಗ್ಸ, ಏನು ಮಾತಾಡ್ತಿದ್ದಿ? ಗಂಡನ ಜರರ ಖಬರ್ ಐತಿ ನಿನಗೆ? ಗಂಡಗ ಹಂಗ ಅನು ಮಾತಾಡದ್ನಿ?
ಏ ಯವ್ವ, ಹೋಲ್ ಬಿಡ್ಬೇ ಯವ್ವ, ಈಕಿನ ಜೋಡಿ ಯಾಕೆ ಹಚ್ತಿದ್ ನೀನು? ಈಕಿಂದೇನು ಇದಿದೆ ಅಲ್ ಬೇವ, ಅಡ್ಗೆ ಮನೆ ಸಣ್ಣದಾಗೈತವ, ಇದಟ್ಟು ಸಣ್ಣದೈತವ, ನೀ ಏನು ಈ ಕೆಲಸ ಮಾಡಿಲ್ಲ ಯವ್ವ ಅಡ್ಗೆ ಮನೆಯಾಗ?
ಏಯಪ್ಪ, ನಾವೇನು ಸಂಸಾರ ಮಾಡಿವೇನು? ನೀನು ಹೇಳ್ತೇನೆ ಸಂಸಾರ ಮಾಡಕ್ ಬಂದಾಳಿ ಮನೆಗೆ ಮಾಡ್ಲಕತ್ತಾಳ, ಅದಕ್ಕೆ ಆಕಿಗೆ ಅಡ್ಗೆ ಮನೆ ಸಣ್ಣದಾಗೈತಿ. ಅಲ್ಲ ಮಳ್ ಹೆಂಗ್ಸ, ಈ ವರ್ಷ ಸಂಸಾರ ಮಾಡಿನ ಏನು ಎರಡು ಮಕ್ಕಳು ಮಾಡೀನಿ, ಎಲ್ಲ ಮಾಡೀನಿ, ನಿಮ್ಮ ಮದ್ವೆ ಮಾಡೀನಿ, ಮುಂಜಿ ಮಾಡೀನಿ, ಎಲ್ಲ ಮಾಡೀನಿ. ಇದು ಅಡ್ಗೆ ಮನ್ಯಾಗ ನಿನಗೇನದಂದ್ರೆ ಅಡ್ಗೆ ಮನೆ ಸಣ್ಣದಾಗೈತಿ. ಅಡ್ಗೆ ಮನೆ ಏನು ಅಡ್ಗೆ ಮನೆ ಏನು ದೊಡ್ಡ ಪಡ್ಸಾಲಿ ಎಟ್ಟು ಮಾಡ್ಬೇಕಾಗಿತ್ತು ನಿನಗೆ? ನಿಂದು ಭಾರಿ ಆಯ್ತು ಬಿಡು. ಅದೇನೋ ಹೇಳ್ತಾರಲ್ಲ, ಕುಣಿಲಕ್ ಬರ್ಲಾರ್ದವ್ರು ನೆಲ ಡೊಂಕಂದಿರತ್ತ, ಹಂಗಾಯ್ತು ನಿಂದು.
ಅತ್ತಿ, ನೀವು ಎಲ್ಲ ನಿಮ್ಮ ಕಾಲದಾಗಿಂದ ಹೇಳಕ್ ಬರಬೇಡ್ರಿ ಇಲ್ಲಿ. ಏನ್ರಿ ಈಗ ಜನ ಬದ್ಲಾಗ್ಯಾರ್ರಿ ಭಾಳ, ನೀವು ಇಟ್ಟು ಬದ್ಲಾಗ್ರಿ. ಇಲ್ಲ ಬದ್ಲಾಗಕ್ಕೆ ಬದ್ಲಾಗೋರಿಗೆ ಬಿಡ್ರಿ. ನಿಮ್ದ ಹೇಳಕ್ ಬರ್ತೀರನು ಹಳಿ ಕತೆ ಇಲ್ಲಿ? ಹಳಿ ಕತೆ ಹೇಳಕ್ಕೆ ಬರಬೇಡ್ರಿ ಇಲ್ಲಿ, ಯಾರು ಕೇಳೋರು ಇಲ್ರಿ ಇಲ್ಲಿ. ನೋಡ್ರಿ, ನನಗಂತ್ರಿ ಈ ಅಡುಗೆ ಮನ್ಯಾಗ ಬಚ್ಚಲ್ ಇರಬಾರ್ದು, ಬಚ್ಚಲ್ ತೆಗೀರಿ. ಒಂದು ಬೇರೆ ಬಾತ್ರೂಮ್ ಕಟ್ಟಿಸ್ಬೇಕ್ರಿ ನನಗಟ್ಟ. ಇಲ್ಲಿ ನೋಡ್ರಿ, ಇಲ್ಲಿಗ ಕಟ್ಟಿಗೆ ಇಲ್ಲೇ ಹಾಕ್ತೀವಿ, ಕುಳ್ಳಿ ಇಲ್ಲೇ ಹಾಕ್ತೀವಿ, ಅಡುಗೆ ಮಾಡಿದ್ದನ್ನು ಇಲ್ಲೇ ಇಡಬೇಕು. ನಾವು ಎಲ್ಲಿ ಕೂತು ಅಡುಗೆ ಮಾಡಬೇಕು, ಎಲ್ಲಿ ಕೂತು ಊಟ ಕೊಡಬೇಕು? ಈ ಏನೈತಿ ಇಲ್ಲಿ ಇದಕ್ಕೆ?
ಏ ಯವ್ವ, ನಾ ಏನು ಮಾಡಲಿ? ಅಲ್ಲ ನಮ್ಮವ್ವ, ಈ ವರ್ಷ ನಾವು ಇದೇ ಅಡ್ಗೆ ಮನ್ಯಾಗ ಅಡ್ಗೆ ಮಾಡಿ ಉಂಡಿಲ್ಲೇನು? ಏನು ಏನು ಹೆಚ್ಚಿಂದ ಆಯ್ತವ ನಿಂದು, ಭಾರಿ ಆಯ್ತು ಬಿಡು ನಿಂದು. ಕೇಳ್ತಾರ ನಾನು ಏನೆಲ್ಲ ಕೇಳ್ಬೇಕೇನು ನಿಂದು?
ನೋಡ್ರಿ ಅತ್ತಿ, ನೀವು ಹೆಂಗೆ ಮಾಡಿರಿ ಹೆಂಗೆ ಬಿಟ್ರಿ ಅದು ನನಗೆ ಬೇಕಾಗಿಲ್ರಿ. ನನಗಂತೂ ಈ ಅಡುಗೆ ಮನ್ಯಾಗ ಅಡುಗೆ ಮಾಡೋಕ್ಕಾಗಲ್ರಿ. ನನಗೆ ಗ್ಯಾಸ್ ಬೇಕು ನೋಡ್ರಿ, ಗ್ಯಾಸ್ ತರ್ಬೇಕ್ರಿ ನನಗೆ.
ನೋಡವ್ವ ಯವ್ವ, ನಮ್ಮ ಮನೆ ಗ್ಯಾಸ್ ಪೀಸ್ ಏನು ತರಲ್ಲ, ನಾವೆಲ್ಲ ಅಡುಗೆ ಒಲಿ ಮ್ಯಾಗ ಅಡ್ಗೆ ಮಾಡಿ ಉಣ್ತೀವಿ. ನಮಗೆ ಗ್ಯಾಸ್ ಮ್ಯಾಗಿಂದ ಅಡ್ಗೆ ರುಚಿ ಹತ್ತಲ್ಲ, ನಮಗೆ ಗ್ಯಾಸ್ ಗೀಸ್ ಏನು ಬೇಡ. ಗ್ಯಾಸ್ ತಂದ್ರೂ ನಾವು ಅಡ್ಗೆ ಮಾಡಕ್ಕೆ ಬಿಡಲ್ಲ. ಏನೋ ಒಂದಿಟ್ಟು ಚಾಗಿ ಮಾಡ್ತೀರಂದ್ರೆ ನಡೀತದ. ಎಲ್ಲರ ನೀ ಎಲ್ಲ ಅಡುಗೆ ಗ್ಯಾಸ್ ಮ್ಯಾಗೆ ಮಾಡ್ತೀನಿ ಅಂದ್ರೆ ನಡೆಯಲ್ಲ ಮಗ. ನಮಗೆ ಒಲಿ ಮ್ಯಾಗಿಂದ ಅಡ್ಗಿನ ಬೇಕು, ಒಲಿ ಮ್ಯಾಗ ಅಡುಗೆ ಮಾಡ್ಬೇಕು ನಮ್ಮ ಮನ್ಯಾಗ ಅಟ್ಟ.
ಕರೆಕ್ಟ್ ಹೇಳ್ದೆ ನೋಡಿ ಬೇವ. ಅಲ್ಲಿ ಬೇವ, ಆ ಗ್ಯಾಸಿನ ಮ್ಯಾಗಿನ ಅಡ್ಗೆ ಏನು ಕಮ್ಮಗತ್ತೈತಿ? ಯಾ ಚಂದ ಇಲ್ದ್ರ ಬಿಡಲ್ಲ, ಒಲಿ ಮ್ಯಾಗಿಂದ ಪಾಡ್ತೈತಿ.
ಹಾಂ ಹತ್ತೈತಿ ಹತ್ತೈತಿ. ಅಲ್ಲಿ ಊದ್ಕೋತ ಮಾಡ್ಕೋತ ಮಾಡ್ರಿ ಹೊಗ್ಯಾಗ ಕೂತು, ಅವಾಗ ಗೊತ್ತಾಕೈತಿ ನಿಮಗೆ ಒಲಿ ಮ್ಯಾಗಿನ ಅಡುಗೆ ರುಚಿ ಹತ್ತತ್ತ ರುಚಿ. ಒಂದು ಚಂದಾಗಿ ಕಟ್ಗೆ ತಂದು ಹಾಕೋದು ಗೊತ್ತಿಲ್ಲ. ಕಟ್ಗಿನೂ ನಾವ ತರಬೇಕು, ನಮ್ಮ ಅಕ್ಕ ನಾನು, ಕುಳುನು ನಾವ ಜೋಡಿಸ್ಬೇಕು, ಎಲ್ಲ ನಾವ ಮಾಡಬೇಕು. ಮತ್ತೆ ನೀವೇನು ಮಾಡ್ತೀರಿ? ಅವ್ವ ಮಕ್ಕಳು ಕೂತ್ಗೆಸಿನ ತಿನ್ನೋದ್ರಿಂದ ಮಾಡ್ತೀರಿ ನೋಡ್ರಿ.
ಏ ಬಂಡ್ಲಿ, ಯಾಕ ನನ್ನ ಮಗನಿಗೆ ಆಟ ಜೋರು ಮಾತಾಡ್ತಿದ್ ನೀನು? ಹಾಂ, ಏನು ನಿಮ್ಮ ಅಪ್ಪನ ಮನೇಲಿ ತಂದಿದ್ದೇನು? ಅಲ್ಲ, ನೀನು ನಿಮ್ಮ ಅಪ್ಪ ಮನೆ ನೋಡಕ್ಕೆ ಬಂದಿದ್ನಿಲ್ಲ? ಏನು ಹಂಗೆ ಅಂತರ್ಕ ಬಂದು ಮಾಡ್ಕೊಂಡು ಎನ್ನಿ ಏನಾರ ನನ್ನ ಮಗನಿಗೆ ಎಲ್ಲ ನೋಡಿ ಮಾಡಿನೇ ಮಾಡ್ಕೊಂಡಾರಿಲ್ಲ? ನಿಮ್ಮ ಅಪ್ಪ ಹೇಳಿಲ್ಲನು ಮನೆ ಹಿಂಗೆ ಹಿಂಗೆ ಐತಿ, ಹಿಂಗೆ ಹಿಂಗಿಲ್ಲ ಅಂತ ಹೇಳ್ಕೇಸಿಂದ್ರ?
ಅತ್ತಿ, ನೀವು ನಮ್ಮ ಅಪ್ಪನ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ. ನಮ್ಮ ಅಪ್ಪನವ್ರು ದೊಡ್ಡ ಮನುಷ್ಯ ನೀವಿಲ್ಲ, ಅವೆಲ್ಲ ಮಾತಾಡಕ್ ಹೋಗ್ಬೇಡ್ರಿ ನೀವು.
ಹಾಂ, ಅಂದ್ರೆ ಏನ ಬೆಂಡ್ಲಿ, ನಿಮ್ಮ ಅಪ್ಪ ಒಬ್ಬನೇ ದೊಡ್ಡ ಮನುಷ್ಯನದನ, ನಾವೆಲ್ಲ ಸಣ್ಣ ಮನುಷ್ಯರಿದೀವಿ ತಿಳ್ಕೊಂಡು ಏನು ನೀನು ಏನು ಮಾತಾಡ್ತಿದ್ದಿ? ಜರಾ ಖಬರ್ ಇಟ್ಕೊಂಡು ಮಾತಾಡು, ಹಿಂಗಾನು ಮಾತಾಡೋದ್ ನೀ?
ಅತ್ತಿ, ನಾನು ಹಂಗೆ ಹೇಳಿಲ್ರಿ ನಿಮಗ. ನಮ್ಮಪ್ಪ ಏನ್ ಇರ್ಲಕ್ಕ ಬಿಡ್ಲಕ್ಕ ಬಿಡು, ಹುಡುಗ ಚಲೋ ಅಂತ ಹೇಳಿ ಗೆಸಿಂದ್ರ ಕೊಟ್ಟಾರಿ. ನಿಮ್ಮ ಮನಿ ನೋಡೇನ್ ಕೊಟ್ಟಿಲ್ರಿ ನನಗ.
ಹಾಂ, ಹುಡುಗ ಚಲೋ ಅನ್ನಂತ ಹೇಳಿ ಗೊತ್ತದಿಲ್ಲ, ಮತ್ತೆ ಹುಡುಗನ ಜೋಡಿ ಸುಮ್ ಸಂಸಾರ ಮಾಡ್ಕೊಂಡು ಹೋಗು. ಮನಿ ಅಂತದ್ ಬೇಕು, ಮನಿ ಇಂಥದ್ ಬೇಕು, ಒಲಿ ಇಲ್ಲಿ ಬೇಡ, ಗ್ಯಾಸ್ ಬೇಕು, ಟ್ರಿಜರಿ ಬೇಕು, ಅವೆಲ್ಲ ಯಾಕೆ ಮಾತಾಡ್ತಿದ್ ನೀನು? ಅವೆಲ್ಲ ಮಾತಾಡಕ್ಕೆ ಹೋಗ್ಬೇಡ ನೀ, ಇಲ್ಲೇನು ನಡೆಯಲ್ಲ. ನಾ ಇರೋ ಮಟ ನಮ್ಮ ಮನೆ ಹಿಂಗೆ ಇರ್ತದ ನೋಡು ಅಟ್ಟ.
ಹಂಗಿತ್ತಂದ್ರೆ ಜಲ್ದಿ ಶಿವನ್ ಪಾದ ಸೇರ್ಕೊ, ಅವಾಗರ ಚಲೋ ಆಕೈತಿ.
ಏನ ಏನ ಗುಣ್ಗಾಕತ್ತಿಯಲ್ಲ?
ಏನಿಲ್ಲ ತಗೋರಿ. ಹ್ಞೂ, ಏನೇ ಏನು ಮಾತಾಡಿದ್ರು ಏನೈತಿ ಮನ್ಯಾಗ, ನಮ್ದೇನು ನಡಿಬೇಕು ಅದ. ನಮ್ದು ಕೂಳ್ ಕುದಿಸಿಡೋದು, ಹ್ಞೂ, ಪರ್ಸಿ ಒರ್ಸೋದು, ಬಟ್ಟಿ ಒಗೆಯೋದು, ಇದ ಮಾಡೋದ್ರಾಗ ಆಕೈತಿ ನಮ್ದು. ಅಲ್ರಿ ಅತ್ತಿ, ನೀವರ ಹೇಳ್ರಿ ಒಂದಿಟ್ಟು, ಇದು ಬಚ್ಚಲ ಹೊರಗೆ ಮಾಡಿದ್ರ ಚಲೋ ಆಕೈತಿ, ಇದಿಟ್ಟು ಜಾಗ ಚಂದ ಪೈಸ್ ಆಕೈತಿ, ಕಟ್ಟಿಗೆ ಕುಳ್ಳ ಇಡ್ಲಕ್ಕೂ ಅನು ಆಕೈತಿ. ಮಳೆಗಾಲ ಬರ್ತದ, ಹೊರಗೆ ಕಟ್ಟಿಗೆ ಕುಳ್ಳ ಎಲ್ಲ ತೊಯ್ದು ಹೊಕ್ಕವು, ಇಲ್ಲಿ ಜಾಸ್ತಿ ಇಟ್ಕೊಳಕ್ ಆಗಂಗಿಲ್ಲ ಏನಿಲ್ಲ, ಅದಕ್ಕೆ.
ಅಯ್ಯ, ನಿಂದು ಭಾರಿ ಆದ್ ಬಿಡು. ಹ್ಞೂ, ಬಚ್ಚಲ್ ತೆಗೆದು ಕೇಸಿಂದ್ರ ಕಟ್ಟಿಗೆ ಕುಳ್ಳಿ ಇಡಾಕ್ ಮಾಡ್ತಾಳ ತಿಕ್ಕಿ, ಈಕಿಂದ ಹೆಚ್ಚಿಂದ ಅದಕ್ಕಿಂದ. ಯವ್ವ, ಇದ್ರಾಗ ಇಡು, ಎಲ್ಲ ನಡಿತೈತಿ. ಅಲ್ಲಿ ಮ್ಯಾಗ ಅಂಟದಾಗ ಇಡ್ತೀನಿ ಅಂತ ತಗೋನ ಎಲ್ಲ. ಹ್ಞೂ, ಏನು ತೊಯ್ಯಲ್ಲ.
ಬೇವ್ವ ಬಿಡು, ಈಕಿನ ಕತಿ ಮುಗಿಯಲ್ಲ ಅದು. ಒಂದು ಕಪ್ ಚಾ ಮಾಡ್ಕೊಡ ಯವ್ವ.
ಯಾ ನಮ್ಮಪ್ಪ, ನಾ ಎಲ್ಲಿ ಈಗ ಒಲಿ ಪುಟು ಮಾಡಿ ನಿಂಗೆ ಚಾ ಮಾಡ್ಕೊಡ್ಲೆ ಯಪ್ಪ? ಹೇಳಿ, ನೀನು ಹೇಳ್ತಿಲ್ಲ ಆಳಲ್ಲ.
ಈಕಿ ಮಾಡ್ಕೊಡಲ್ಲ ಬೇವ ಅದಕ್ಕೆ.
ಮಾ ಮಾಡ್ಕೊಡಲ್ಲತ್ತ, ಅವ್ರ ಅಪ್ಪ ಫೋನ್ ಹಚ್ಚು, ಫೋನ್ ಹಚ್ಚು, ಫೋನ್ ಹಚ್ಕೆ ಕರ್ಸು. ಹಿಂಗಾನು ಹೇಳ್ಕೊಟ್ಟಿದ್ದ ಅವ್ರ ಅವ್ವ ಅವರಪ್ಪ ಇದ ಬುದ್ಧಿ ಹೇಳ್ಕೊಟ್ರನು. ಗಂಡ ಕೇಳಿದ್ದು ಮಾಡ್ಕೊಡಲ್ಲ, ಗಂಡ ಹೇಳಿದ್ದು ಕೇಳಲ್ಲ ಮಾತು. ಮತ್ತೆ ಏನು ಮಾಡ್ತಾಳೆ ಮತ್ತೆ ಈಕಿ ಮನ್ಯಾಗ ಕೂತ್ಕೇಸಿಂದ್ರ? ಆಕೆ ಅಂತೂ ಹೊಲಕ್ಕೆ ಹೋಗಕ್ಕೆ ಸಾಯ್ತಾಳ, ಈಕೆ ಅಂತೂ ಮನ್ಯಾಗ ಕೂತ್ ನಿದ್ದೆ ಮಾಡಕ್ಕೆ ಸಾಯ್ತಾಳ. ಅಲ್ಲ, ನಾ ಇಬ್ಬರು ಸ್ವಸ್ಥರು ಇರ್ಲಕ್ಕಾಗಿ ನಾ ಚಾ ಮಾಡ್ಕೊಡ್ಬೇಕಾ? ನನಗಾಗಲ್ದಿಪ್ಪ ಯಪ್ಪ, ನಾ ಯಾ ಚಾಗಿ ಮಾಡ್ಕೊಡಂಗಿಲ್ಲ ನೋಡಪ್ಪ. ಬೇಕಂದ್ರೆ ಮಾಡ್ಸ್ಕೊಂಡ್ ಕುಡಿ, ವಲ್ಲಂದ್ರೆ ಬಿಡು.
ಆತು ಬಿಡು ಬೇವ, ಹೊರಗ ಕುಡಿತೀನಿ ಬಿಡು.
ಹ್ಞೂ, ಕುಡಿಯಪ್ಪ ಕುಡಿ, ಹೊರಗ ಕುಡಿ ಸುಮ್ಮ.